ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಯೂಶಲಿ ಎಲ್ಲ ಕಂಪ್ನಿಗಳಲ್ಲೂ ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾದ ಫೆಸಿಲಿಟಿ ಇರುತ್ತೆ. ಅದುವೇ ಅವರು ತಾಯಿ ಆದ್ಮೇಲೆ ಅವ್ರಿಗೆ Maternity Leave ಅಂತ ಕೊಟ್ಟು ತ್ರೀ ಮಂತ್ಸ್ ರಜೆ ಕೊಡ್ತಾರೆ. ಇದೇ ರೀತಿಯ ರೂಲ್ಸ್ ಇದೀಗ ತಂದೆಗೂ ಅಪ್ಲೈ ಆಗತ್ತೆ, ಗೊತ್ತಾ? ಇದು ನಿಜಕ್ಕೂ ತಂದೆಗೆ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೇಕು. ತಂದೆಯಾದವ್ರಿಗೆ ಮೂರು ತಿಂಗಳು ಪಿತೃತ್ವ ರಜೆ ಅಂತ ಕೊಡ್ತಾರಂತೆ, ಅಂದ್ರೆ Paternity Leave ಅಂತ ಕೊಡ್ತಾರೆ. ಇನ್ನು ತಾಯ್ತನದ ರಜೆಯ ಬಗ್ಗೆ ನೀವೆಲ್ಲ ಕೇಳಿದಿರಾ. ಪ್ರತಿ ಕಂಪ್ನಿಗಳು ತಮ್ಮಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಹೆರಿಗೆಯ ನಂತರ ಅಥವಾ ಅದಕ್ಕೂ ಮೊದಲೇ ತಾಯ್ತನದ ರಜೆ ನೀಡಬೇಕು ಅಂತ ಒಂದು ಸರ್ಕಾರದ ನಿಯಮನೇ ಇದೆ. ಬೇರೆ ಬೇರೆ ದೇಶಗಳಲ್ಲಿ ಈ ರಜೆಯ ಕಾಲಾವಧಿ ಬೇರೆ ಬೇರೆ ಇದೆ. ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ತಾಯ್ತನದ ರಜೆ ತರಾನೇ ತಂದೆಯರಿಗೂ Paternity Leave ಅಥವಾ ಪಿತೃತ್ವ ರಜೆ ನೀಡುವ ಕಂಪ್ನಿಗಳ ಬಗ್ಗೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಹೌದು, ಕೆಲವು ಕಂಪ್ನಿಗಳು ತಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡುವ ಯಾರೇ ತಂದೆಯಾದ್ರೂ ಅವ್ರಿಗೆ ಒಂದು ವಾರ Paternity Leave ನೀಡೋದು ಹೊಸ ವಿಷಯವಲ್ಲ. ಆದ್ರೆ America ಮೂಲದ Salesforce ಎಂಬ ಕಂಪ್ನಿಯೊಂದು ತಂದೆಯರಿಗೆ ಮೂರು ತಿಂಗಳ ಪಿತೃತ್ವ ರಜೆ ನೀಡಲಿದೆ. ತನ್ನಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳಿಗೆ ಕಂಪನಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರಬೇಕು ಮತ್ತು ಉದ್ಯೋಗಿ ಕಂಪನಿಯ ನಡುವೆ ಉತ್ತಮ ಬಾಂಧವ್ಯ ಬೆಳೆಯೋದಕ್ಕೆ ಇದು ಸಹಾಯವಾಗಬೇಕು ಅಂತ ಕಂಪನಿ ಈ ನಿರ್ಧಾರ ಕೈಗೊಂಡದೆ. ನಿಜಕ್ಕೂ ಇದೊಂಥರ ಒಳ್ಳೇದು ಅಂತಾನೆ ಹೇಳ್ಬೇಕು. ತಾಯಿ ತಂದೆಗೆ ಇಬ್ರಿಗೂ ಮ್ಯಾಟರ್ನಿಟಿ Paternity Leaves ಕೊಟ್ರೆ ಹುಟ್ಟದ ಮಗುಗೆ ಟೈಮ್ ಕೊಟ್ಟಂಗೂ ಆಗತ್ತೆ, ಹಾಗೆ ಅವ್ರಿಗೆ ಕೆಲ್ಸದಿಂದ ಒಂದು ಬ್ರೇಕ್ ಸಿಕ್ದಂಗೂ ಆಗತ್ತೆ. ಸೊ ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಇಲ್ಲೂ ಕೂಡ ನಮ್ಮ ಕಂಪ್ನಿಗಳಲ್ಲೂ ಈ ತರ ಒಂದು ರೂಲ್ಸ್ ತಂದ್ರೆ ಚೆನ್ನಾಗಿರತ್ತೆ ಅಲ್ವಾ? ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.